ತಾವು ಪಂಚಾಯತ್ ನಿರ್ಣಯ ಕೈಗೊಂಡು ಕೂಡಲೇ ರಸ್ತೆಗೆ ನಾಮಕರಣ ಮಾಡಿ ಪುತ್ಥಳಿ ನಿರ್ಮಾಣ ಮಾಡಲು ಅನುಮತಿ ನೀಡಬೇಕು.
ನಾನು ಆನಂದ ಬಿಲ್ಲವ ಹೇರಿಕುದ್ರು, ಅಧ್ಯಾಪಕನಾಗಿ ನಿವೃತ್ತನಾಗಿರ್ತೇನೆ. ಶ್ರೀ ಗಂಗಾಧರ ಶೆಟ್ಟಿ ದಿವಂಗತರಾಗಿದ್ದಾರೆ. ಆದರೆ ಅವರ ಹೆಸರನ್ನ ಚಿರಸ್ಥಾಯಿಯಾಗಿ ಮಾಡಬೇಕಂತ ನಮ್ಮ ಹೇರಿಕುದ್ರಿನವರ ಒಂದು ಆಸೆ. ಆ ಆಸೆಯಂತೆ ಒಂದು ಪ್ರಚಾರ ನಡೆದು ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಇಲ್ಲಿ ರಾಜಕೀಯದ ಗೊಂದಲ ಇಲ್ಲ. ಅವರು ತೀರಿಕೊಂಡದಿಂದ ಯಾವುದೇ ಗೊಂದಲ ಈಗ ಇಲ್ಲ. ಬಹಳಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ ಅವರು ಬಹುಶಃ ನಲವತ್ತು ವರ್ಷದಿಂದ ಈಚೆಗೆ ಅವರು ಎಲ್ಲ ಹೇರಿಕುದ್ರಿನ ಜನತೆಗೆ ಬೇಕಾಗುವಂಥ ಎಲ್ಲ ಕೆಲಸಗಳನ್ನ ಅಲ್ಲಲ್ಲಿಗೆ ಕರೆದುಕೊಂಡು ಹೋಗಿ ತಾವು ಮಾಡಿಕೊಟ್ಟಿರ್ತಾರೆ. ಅವರು ಹೋಗದ, ಅವರ ಉಪಸ್ಥಿತಿ ಇಲ್ಲದಂತಹ ಸ್ಥಳವೇ ಇಲ್ಲ. ಹೇರಿಕುದ್ರಿನ ಪ್ರತಿ ಮನೆಯವರು ಇವರಿಂದ ಉಪಕಾರ ಪಡೆದಿರೋದ್ರಿಂದ ಅವರ ಬಗ್ಗೆ ಒಂದು ಒಲವು ಜಾಸ್ತಿ. ಆದ್ದರಿಂದ ಗಂಗಾಧರ ಶೆಟ್ಟಿಯವರ ಹೆಸರನ್ನ ಚಿರಸ್ಥಾಯಿ ಮಾಡಬೇಕು. ಆ ಆ ಬಗ್ಗೆ ಒಂದು ರಸ್ತೆಗೆ ಅವರ ಹೆಸರನ್ನು ಇಡಬೇಕಂತ ನಾವೆಲ್ಲ ಆಸೆ ಪಟ್ಟು ಇಲ್ಲಿ ಬಂದಿದ್ದೇವೆ. ಇದು ನಡೀತದೆ, ನಡೀಲೇಬೇಕು ಅಂತ ನಮ್ಮೆಲ್ಲರ ಒತ್ತಾಸೆ ಆಗಿರ್ತದೆ. Thank you.
ಶುರು ಹೇಳಿ. ನನ್ನ ಹೆಸರು ರವಿರಾಜ್ ಶೆಟ್ಟಿ, ಹಿರಿಯ ನಾಗರಿಕ ವೇದಿಕೆ ಅಧ್ಯಕ್ಷನಾಗಿ ಕೆಲವು ವರ್ಷದಿಂದ ಸರ್ವಿಸನ್ನು ಕೊಡ್ತಾ ಇದ್ದೇನೆ. ಹಾಗೆ ಧಾರ್ಮಿಕ ಕ್ಷೇತ್ರದಲ್ಲೂ ಇದ್ದೇನೆ. ರಾಜಕೀಯಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಕೂಡ ಗಂಗಾಧರ ಶೆಟ್ಟಿಯ ಬಗ್ಗೆ ಹೇಳುವಷ್ಟಿದೆ. ಗಂಗಾಧರ ಶೆಟ್ಟಿ ಒಳ್ಳೆಯ ಕೆಲಸ ಮಾಡುವಂಥ ಕಾರ್ಯಕರ್ತನಾಗಿ ಒಂದೇ ಪಕ್ಷದಲ್ಲಿ ಕೆಲವು ವರ್ಷ ದುಡಿದಂಥ ವ್ಯಕ್ತಿ. ಅವನ ಬಗ್ಗೆ ಯಾರು ಯಾವುದೇ ರೀತಿಯ ಉತ್ಸಾಹದಿಂದ ಕೆಲಸ ಮಾಡುವುದಿದ್ರೂ ಕೂಡ ಅದಕ್ಕೆ ನಮ್ಮ ಸರ್ವ ಬೆಂಬಲವೂ ಇದೆ. ಹಾಗಲ್ಲದೆ ಅವನ ಬಗ್ಗೆ ಹೇಳಲಿಕ್ಕೆ ಹೊರಟ್ರೆ ಇವತ್ತು ಇಡೀ ದಿವಸ ಹೇಳಬೇಕಾಗ್ತದೆ. ಬಾಲಪ್ಯದಿಂದ ರಾಜಕೀಯದಲ್ಲಿ ಬೇರೆಯವರಿಗೆ ಉಪಕಾರವನ್ನು ಮಾಡ್ತಾ ಬಂದದ್ದು ಬಿಟ್ಟರೆ ಅವನಿಂದ ಯಾರಿಗೂ ಯಾವುದೇ ಅನ್ಯಾಯ ಆಗಲಿಲ್ಲ ಅಂತ ಹೇಳಲಿಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಕೆಲವೊಂದು ಸಮಯ ಏನಾಗ್ತದೆ, ರಾಜಕೀಯ ಅಂದ ಕೂಡಲೇ ಸ್ವಲ್ಪ ಹಿಂದೆ ಮುಂದೆ ಆಗುವುದೆಲ್ಲ ಸ್ವಾಭಾವಿಕ. ಅದಕ್ಕಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಇವತ್ತು ನಾವು ಹೇಳೋದಾದ್ರೆ ಒಂದು ಕೆಲಸವನ್ನ ಮಾಡಬೇಕಂತ ಹೊರಟ್ರೆ ಆ ಕೆಲಸವನ್ನ ಅವನು ಸರ್ವ ಶಕ್ತಿಯನ್ನ ಕೊಟ್ಟು ಆ ಕೆಲಸವನ್ನು ಮಾಡುವಂಥ ವ್ಯಕ್ತಿ. ಒಂದು ಮಾತು ಕೊಟ್ಟರೆ ಆ ಮಾತನ್ನು ಉಳಿಸ್ಕೊಳ್ಳುವಂಥ ಶಕ್ತಿ ಅವನಲ್ಲಿ ಇದೆ. ಹಾಗೆ ಅವನ ಜೀವನದಲ್ಲಿ ಒಂದೇ ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷಕ್ಕೂ ಕೂಡ ಅವನು ಹೋದವಲ್ಲ. ಅಂತ ಒಂದು ವ್ಯಕ್ತಿಯನ್ನ ಇವತ್ತು ನಾವು ಯಾವ ರೀತಿಯಲ್ಲಿ ಅವನಿಗೆ ನಮ್ಮ ಸಾಧ್ಯ ಆದ ರೀತಿಯಲ್ಲಿ ಅವ ಎಲ್ಲೇ ಇರಲಿ, ಹೇಗೆ ಇರಲಿ, ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲದೇ ಇದ್ರೂ ಕೂಡ ಅವನ ನೆನಪಿಗಾಗಿ ಏನಾದರೂ ಒಂದು ಕಾರ್ಯವನ್ನು ಮಾಡಬೇಕಂತ ಇವತ್ತು ಹಮ್ಮಿಕೊಂಡಿದ್ದಾರೆ. ಅವರು ಮಾಡುವಂಥ ಕಾರ್ಯಕ್ಕೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರಿಗೂ ಕೂಡ ಶುಭವನ್ನು ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.